ಅಣ್ಣ ಯಾರ್ದಣ್ಣ ಇದು? ನಿಮ್ದಾ? ಏನು ಹೇಳಿದ್ರ?
18.5 ಹೇಳ್ತೀನಿ.
18.5. ಕರು ಎಂಥದ್ದು?
ಹೋರಿಕರು.
ಹೋರಿಕರು. ಯಾವೂರು? ಹಾಂ, ಶಿವಮೊಗ್ಗ ಟೌನಾ? ಇವ್ಯಾರವ ಇವು?
ಏನು?
ಏನು ಹೇಳಿದ್ರ?
28.
28. ಕರು?
ಅಣ್ಣ ಹೆಣ್ಗರ.
ಹೆಣ್ಗರ.
ಹಾಂ, ಇಲ್ಲೇ ಬಾಗೂರು, ನಿಟ್ಟೂರ್ ಹತ್ರ.
ಯಾವೂರು? ನಿಟ್ಟೂರ್ ಹತ್ರ ಬಾಗೂರು. ಹಾಂ ಹಾಂ. ನಿಮ್ಮ ಹೆಸರು?
ಅಣ್ಣ ರವಿಕುಮಾರ್ ಅಂತ.
ರವಿಕುಮಾರ್. ಫೋನ್ ನಂಬರ್ ಹೇಳಿ.
96 11 11 11 4464.
ಹಾಂ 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 ಹಾಂ.
ರವಣ ಪೇಪರ್ ಬರ್ತೀನಿ.
ಹಾಲು?
ಅಣ್ಣ 2 ಲೀಟ್ರ್ ಬರುತ್ತೆ.
2 ಲೀಟ್ರ್ ಬರ್ತೈತಾ? ಇದೊಂದೇ ಜಿತ್ತನಾ? ಇದೊಂದೇ ಜಿತ್ತೆ.
ಹ್ಞೂ ಅಣ್ಣ.
ಇವ್ಯಾರವ ಇವು?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವೆಲ್ಲ 15 15 ಹೇಳ್ತೀವಿ.
15. ಇದಕ್ಕೂ 15.
ಇವ್ರದ್ದು ಅವ್ರದ್ದು ಮಾಡಿ, ಅವ್ರದ್ದು ಅದೊಂದು ಮಾಡಿ ಬೇಡ.
ಒಳ್ಳೆ ಒಳ್ಳೆ ಹುಡುಗ ನೋಡ್ರಿ, ಒಳ್ಳೆ ವ್ಯಾಪಾರ ಮಾಡ್ತೇನೆ.
ನೈ
ಬರ
ನಿಮ್ದಾ?
ಹೇಳ.
ಏನು ಹೇಳಿದ್ರ?
ಅಣ್ಣ 24 ಹೇಳ್ತೀನಿ ಅಣ್ಣ.
24. ಯಾವೂರು?
ಅಣ್ಣ ನಮ್ದು ಹೊಳೆನೂರು.
ಹೊಳೆಬನ್ನೂರು. ಯಾವ ತಾಲೂಕು?
ನಮ್ದು ಶಿವಮೊಗ್ಗ ಜಿಲ್ಲೆ.
ಶಿವಮೊಗ್ಗದಿಂದ ಬಂದಿದ್ರ?
ಹಾಂ ಅಣ್ಣ.
ಹ್ಞೂ. ಎಲ್ಲ ಎಷ್ಟು ಜೊತೆ ತಂದಿದ್ರಿ?
ಅಣ್ಣ 6 ಹಾಕಿದ್ವಿ ಅಣ್ಣ.
6 ಹಾಕಿದ್ರಿ.
ಹಾಂ ಹಾಂ ಅಣ್ಣ, ಇನ್ನೊಂದು 3 ಅದಾವ.
ಎಲ್ಲ ಮಾರಿದ್ರ ಅಷ್ಟು? ಹಾಂ ಹಾಂ.
ಓ ಬಲ್ಲಿ ಅಲ್ಲಿ ಕಟ್ ಮಾಡು, ಅಲ್ಲಿ ಕಟ್ ಮಾಡು. ಸುಮ್ಮನೆ ಸುಮ್ಮನೆ ಗಬಳಿ ಮೆಂಬ್ರ, ಗಬಳಿ ಮೆಂಬ್ರ. ಕಟ್ರನ್ನಲ್ಲ, ಯಾರು ಕಟ್ರ ಇದ್ದಿದ್ದು?
ಏನು ಇಲ್ವಲ್ಲ.
ಅದೇ ನಾನು ಹೇಳಿದ್ದೀನಿ ವಿಚಾರ.
100 ರೂಪಾಯಿ ಕೊಡ.
ಅಣ್ಣ ಏನು ಹೇಳ್ತಿದ್ರ?
ನಾವು ಒಂದು 22 ಹೇಳ್ತೀವಿ.
22. ಕರು?
ವರಿಕರ.
ಹೋರಿಕರ. ಯಾವೂರು?
ಬೆಣಚಗೆರೆ.
ಮೆಣಸ್ಕೆರೆ. ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ಹಾಲು ಎಷ್ಟು ಬರ್ತವೆ?
1.5 2 ಬರ್ತದೆ.
1.5 2.
ಎಲ್ಲರೂ ಸುಮ್ಮನೆ ಕೇಳಿದ್ವಿ.
ಕೊಡ್ತಿಲ್ಲ ನೋಡ, ಹಂಗಂತ ಇಡ್ಲೇ ದನ ಕೊಡಕತ್ತ,
ಅಣ್ಣ ಏನು ಹೇಳಿದ್ಯಾ?
ಇಡ್ಲೇ ದನ ಕೊಡ್ತೀಯ ಅಣ್ಣ. 28.
28. ಕರು ಎಂಥದ್ದು ಕರು?
ಹೆಣ್ಗಾರಣ.
ಹೆಣ್ಗರ. 28,000. ಯಾವೂರು?
ನಮ್ದು ಭದ್ರಾವತಿ.
ಭದ್ರಾವತಿ.
ಬರ್ತೀನ ಬರ್ರಿ ನೀವು ಬರೋ.
ನಿಮ್ಮ ಹೆಸರು?
ರಾಕೇಶ್ ಕೆವಿ. ತೆಗ್ದ್ರೆ ಹಂಗಲ್ಲ ದನ ತೆಗಿಯೋದು ಅಣ್ಣ. ವಿಡಿಯೋ ತೆಗ್ದ್ರೆ ಕ್ಲೀನ್ ಒಂದ್ ದನ ಸುತ್ತ ನೋಡಿ,
ಏ ಅವ್ರು ಇದಕ್ಕೆ ಸುಮ್ಕರ್.
ರೌಂಡ್ ಸುತ್ತರಿ ಒಂದ್ ದನ ಹಿಂದಕ್ಕೋ ಹಿಂದಕ್ಕೆ ಅವಾಗ ಕಾಣುತ್ತೆ. ಬರ ಮುಂದ್ ತೆಗ್ದ್ರೆ ನೀವು ಹಿಂದ್ಗಡೆ ತೆಗೆದ್ ಬೇಡ. ಹೋಗ್ರಿ ಹಿಂದೆ ಈಗ ಹಿಂದೆ ಹೋಗ್ತಾ ಹುಷಾರ ಹೋಗ್ರಿ, ಒದಿತಾವ್
ಅದಕ್ಕೆ ಮತ್ತೆ ನಾವು ಹೋಗಲ್ಲ. ಏನು ಇದು ಇಕ್ಕಟ್ಟಿನ ಜಾಗ ಸಂತೆ.
ಅಲ್ಲ, ಹಿಂದೆ ಹೋದ್ರೆ ಪಟ್ಟ ಒದಿತವೆ, ನೋಡ್ಕೊಂಡ್ ತೆಗೀರಿ.
ಹಾಂ, ಸಂತೆ ಇಕ್ಕಟ್ಟಿನ ಜಾಗ, ಓಡಾಡೋಕ್ಕಾಗಲ್ಲ. ಹಾಂ
ಆತ ಮದಣ್ಣದು
ಅಣ್ಣ ಏನು ಹೇಳ್ತಿದ್ರ?
22 ಹೇಳ್ತೀನಿ ನೋಡ್ರಿ.
22.
ಹಾಂ, ಹೋರಿ.
ಕರು ಎಂಥದ್ದು? ಬರೀ ಕರು. ಯಾವೂರು?
ಶಿವಮೊಗ್ಗ.
ಶಿವಮೊಗ್ಗ. ಏ ಎಲ್ಲ ಆ ಕಡೆಯಿಂದನೇ ಬಂದಿದ್ರಲ್ಲ. ನಿಮ್ಮ ಹೆಸರು?
ಹೆಸರು ಗೋಪಿನಾಥ್.
ಗೋಪಿನಾಥ್.
ಅಲ್ಲೇ ಹೋಗಿಲ್ಲ ಅಲ್ಲಿಗೆ ಅವನಿಗೆ ನಾ ಹೇಳೋದು ಅವನು ಹೇಳೋದು ಹೋಗ ಅವನೇ ಅಪ್ಪ ನಾನು ಡ್ರೈವರ್ ಹೋಗತ್ರ.
ಅಣ್ಣ ಏನು ಹೇಳ್ತಿದ್ಯಾ? ಅಣ್ಣ ಏನು ಹೇಳ್ತಿದ್ಯಾ?
ಅಣ್ಣ ಹೇಳ 20 ಹೇಳ್ತೀರಣ್ಣ.
20.
ಹಾಂ
ಕರು ಇದ್ರದನ?
ಹ್ಞೂ ಅಣ್ಣ, ಇದ್ರ ಕರ ಹೋರಿ ಕರ.
ಹೋರಿ ಕರನ ಯಾವುದು? ಹೋರಿ ಕರ. ಯಾವೂರು?
ಶಿವಮೊಗ್ಗ.
ಶಿವಮೊಗ್ಗ. ಎಲ್ಲ ಸಾಕಿರವ?
ಹ್ಞೂ ಅಣ್ಣ, ಸಾಕಿರೋದು.
ನಿಮ್ಮ ಹೆಸರು?
ಸುನಿಲ್.
ಸುನೀಲ್. ಶಿವಮೊಗ್ಗ ಟೌನಾ?
ಹಳ್ಳಿ ಹೊಳೆಹೊನ್ನೂರು.
ಯಾವುದು? ಹೊಳೆಹೊನ್ನೂರು. ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹಾಂ.
9620600514.
ಅಣ್ಣ ಟಿವಿಲಿ ಬರುತ್ತೆ.
ಅಣ್ಣ ಏನು ಹೇಳ್ತಿದ್ರ ಅವು?
24.
24.
ನೀವು ಯಾವ ಚಾನಲ್?
ಯೂಟ್ಯೂಬ್.
ಹಾ, ಯೂಟ್ಯೂಬ ಕರ ಒರಿ ಕರ
ಯೂಟ್ಯೂಬ್. ಕರು ಹೋರಿಕರ.
ಎರಡಲ್ಲಿಂದ ಕಣೆ ಇದು ತಲೆ ಹೆಂಗೈತ್ ನೋಡಕ್ ಹಂಗೆ. ಯೂಟ್ಯೂಬ ಏನಂತ?
Karnataka creation.
Karnataka creation.
ಹಾಲು ಎಷ್ಟು ಬರ್ತಾವೆ?
ಹಾಲು ಅಣ್ಣ 1 ಲೀಟರ್ ಬರ್ತೈತೆ.
1 ಲೀಟ್ರ್ ಬರ್ತೈತೆ. ಯಾವೂರು?
ಶಿವಮೊಗ್ಗ.
ಶಿವಮೊಗ್ಗ.
ಹಾ,
ಶಿವಮೊಗ್ಗದ ಹತ್ರ ಹೊಳೆಹೊನ್ನೂರು.
ಶಿವಮೊಗ್ಗದ ಹತ್ರ ಹೊಳೆಹೊನ್ನೂರು.
ನಿಮ್ಮ ಹೆಸರು?
ನನ್ನ ಹೆಸರು ವರುಣ.
ವರುಣ.
ಹಾ
ಎಲ್ಲ ಎಷ್ಟು ತಂದಿದ್ರಿ?
ಹಾ,
ಎಲ್ಲ ಎಷ್ಟು ಜೊತೆ ಹಾಕಿದ್ರಿ?
ಅಲ್ಲೇ ಎಷ್ಟೊತ್ತಿ ಬಿಟ್ಟಿದ್ರಿ ಅಂತನಾ?
ಅಲ್ಲ ಅಲ್ಲ, ನೀವು ಎಷ್ಟು ಜೊತೆ ತಂದಿದ್ರ ಅಂತ.
ಅನ್ನ ಎಷ್ಟ?
ಓನರ್ ಗೊತ್ತಣ್ಣ, ಓನರ್ ಅಲ್ಲ ನೋಡ್ರಿ ಕೇಳ್ರಿ.
ಹೌದಾ?
ಫೋಟೋ ಹೊಡ್ಕೊಂಡು ಹೊಡ್ಕೊಂಡ್ರೆ ಸುಮ್ಮನ ಅವೆಲ್ಲ ಎಲ್ಲಿ ನೀನು ಎಷ್ಟು ತಗೊಂಬಂದಿದ್ಯಾ, ಎಷ್ಟು ತಗೊಂಬಂದಿದ್ಯಾ, ಅಷ್ಟು ತಂದಿದ್ಯಾ ಅಂತ ಹೇಳಕ್ ಹೋಗ್ಬೇಡ ನೀನು.
ನಿಮ್ದೇನಣ್ಣ?
ಹಾ ಇವ್ರದಿದೆಯಲ್ಲ 16 16
ಏನು ಹೇಳಿದ್ರ? ಹಾಂ, 16. ಯಾವೂರು?
ಕಲ್ಲಳ್ಳಿ.
ಕಲ್ಲಳ್ಳಿ, ಕಡಪಾತ್ರ.
ಹಾ ಕಡಬ.
ಕರು ಯಾವುದು?
ಹೆಣ್ಗಾರು ಒಣಪ್ಪ.
ವರಿಕರ.
ಹೇ ಕಟ್ಟಾಕ್ಬಿಟ್ಟು ಒಂದ್ ಅರ್ಧ ಗಂಟೆ ಆದ್ಮೇಲೆ ತಿರ್ಗಾ ವಾಪಸ್ ಹೋಗ್ತಾರೆ. ಕ್ಯಾ ಬೇಜಾಲ ಕ್ಯಾ ಪುಕ್ಷಡಿ ಬೇಚಾಲ ಭಾರಿ ಅಚ್ಚಿ ಪಡಿ ಅಲ್ಲ ಅಣ್ಣ 18 ಕೊಡೋಣ ಏನ್ ತಪ್ಪಿಲ್ಲ ಅದು.
ಅಣ್ಣ ಏನು ಹೇಳ್ತಿದ್ಯಾ?
21.
21. ಕರು ಎಂಥದ್ದು?
ಎನಗಾರ.
ಹೆಣ್ಗರ. ಯಾವೂರು?
ಹಣೆ ಬಂದಳೆ, ಹಣೆ ಬಂದಳೆ.
ಹಾಂ, ಕೋಣೆ ಮಾದೇನಹಳ್ಳಿ. ನಿಮ್ಮ ಹೆಸರು?
ಅಂದ್ರೆ
ಹಾಲು ಎಷ್ಟು ಬರ್ತವೆ?
ಒಂದು.
ಒಂದು ಬರ್ತೈತೆ.
ಯೂಟ್ಯೂಬ್ ಅಣ್ಣ ಇದು.
ಹ್ಞೂ. ಅಣ್ಣ ಏನು ಹೇಳ್ತಿದ್ಯಾ?
28 ವ್ಯಾಪಾರ ಹೇಳ್ತಿದೀವಿ ಹೆಣ್ಗರು.
ಹೆಣ್ಗರು 28 ಹೇಳ್ತಿದ್ರ.
ಹಾ, ಕೇಳಿದ್ರು 22ಕ್ಕೆ, ನಾವು 24 ಕೊಡಿ ಅಂತ ಫೈನಲ್.
ಯಾರ ಕೇಳವ್ರ? ಹಾಂ ಹಾಂ, ಇನ್ನೂ ಕೊಟ್ಟಿಲ್ಲ. ಹಾಂ ಹಾಂ, 24ಕ್ಕೆ ಬಂದರೆ ಬಿಡ್ತೀರಾ?
2.5ಗೆ ಬಂದ್ರು ಬಿಡ್ತೀವಿ.
ಹಾಂ ಹಾಂ.
ಬಟ್ ಕೇಳ್ಬಿಟ್ಟು ಲಾಸ್ಟ್ ಮಾಡಿದಾರೆ ಅಷ್ಟೇ.
ಯಾವೂರು?
ಗಣಸಿ ಹತ್ರ ಹೆಗ್ಗಟ್ಟ.
ಹೆಗ್ಗಟ್ಟ.
ನೀವು ನಮ್ ಗಣಸಿ ಸಂತೆಗೆ ಬಂದಿದ್ದೀರಾ?
ಹಾಂ. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್.
ಹಾಲು?
ಹಾಲು 1.5, 1.75 ಒಟ್ಟು ಮೇಂಟೈನ್ ಮಾಡ್ದಂಗೆಲ್ಲ ಕೊಡುತ್ತೆ.
ಹಾಂ ಹಾಂ
ಸಾಧು ಗುಣ ಚೆನ್ನಾಗೈತೆ.
ಹಾಂ ಹಾಂ
ಕೈ ಹಾಕಣ, ಎದುರುತೈತೆ, ಸಂತೆಗೆ ಬಂದಿಲ್ವಲ್ಲ ಅದಕ್ಕೆ.
ಹಾಂ ಹಾಂ
ಹಾಕು ಹಾಕು. ಏಯ್ ತಡಿಯಮ್ಮ. ಎರಡು ಕಡೆ.
ನೋಡ್ರಿ, ರಸ್ತೆಲಿ ಏನ್ ಕೂತಿದ್ಯಾ ಹೇಳಿದ್ರು.
ಹಾಂ.
ಕಮ್ಮಿ ಕೊಟ್ಟು ಏನ್ ಮಾಡೋದು?
ಸರ್, ಏನು ಹೇಳ್ತಿದ್ದೀರಾ?
ಇದು 55,000 ಹೇಳ್ತೀವಿ.
55,000. ಯಾವ ತಳಿ ಇದು?
ಇದು ಗೀರು.
ಗೀರ್ ತಳಿ.
ಹ್ಞೂ,
ಹಾಂ ಹಾಂ. ಯಾವೂರು?
ಒನುಡಿಕೆ.
ಹೊನ್ನುಡಿಕೆ. ಏನು ಇದರ ವಿಶೇಷತೆ?
ಇದು ಜಾತಿಲಿ ಒಳ್ಳೆ ವ್ಯವಸಾಯ, ಬೆಣ್ಣೆಗೆ ಇದಕ್ಕೆಲ್ಲ,
ಹಾಂ ಹಾಂ ಹಾಂ. ಹಾಲು ತುಂಬ ಗಟ್ಟಿ ಬರುತ್ತೆ, ಬೆಣ್ಣೆ ಚೆನ್ನಾಗಿ ಗಟ್ಟಿ ಬರುತ್ತೆ.
ಹಾಲ್ಗೆ. ಹಾಂ ಹಾಂ ಹಾಂ.
ಎಲ್ಲ ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಇದಾಲೆ ಒಂದು ವರ್ಷದಿಂದ ಐತೆ.
ಒಂದು ವರ್ಷದಿಂದ. ಹಾಂ ಹಾಂ. ಇರೋ ತಾಯಿ ನಿಮ್ಮ ಮನೇಲಿ ಐತಾ?
ಇಲ್ಲ, ಬೇರೆ ಕಡೆ ಇದೆ.
ಬೇರೆ ಕಡೆ ಐತೆ.
ಕರಿನಲ್ಲಿ ತಂದು ಸಾಕಿರೋದು.
ಹಾಂ ಹಾಂ. ನಿಮ್ಮ ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್, ಹೊನ್ನುಡಿಕೆ.
ಒನಡಿಕೆ ಇದೇ ಅಂತಲ್ಲ, ಸೀಮೆ ಸ್ಕೂಲ್ ಎಲ್ಲ ಸಿಗ್ತವೆ.
ಹಾಂ, ಸೀಮೆಸ್ಗಳು ಇದ್ದಾವೆ.
ಹಾಂ, ನಾಯಿಮರಿ ಎಲ್ಲ ಇದೆ.
ಹಾಂ ಹಾಂ. ನಾಯಿಗಳು ಇದ್ದಾವೆ.
ಈಗ ಆಲ್ರೆಡಿ ಮುದೋಳ ನಾಯಿಮರಿಗಳು ರೆಡಿ ಅವೆ.
ಹಾಂ ಹಾಂ. ಯಾವ್ಯಾವ ತಳಿ ನಾಯಿ ಸಾಕಿದ್ರ?
ಜರ್ಮನ್ ಶೆಫರ್ಡು, ಡಾಬರ್ ಮ್ಯಾನು, ಲ್ಯಾಬು ಎಲ್ಲ ಇದೆ.
ಹಾಂ ಹಾಂ ಹಾಂ. ಏನು ರೇಟಿಂದ ಅವೆ?
5,000 ರೂಪಾಯಿಂದ ಮಿನಿಮಮ್ಮು ಮರಿ.
ಹಾಂ ಹಾಂ. ಎಷ್ಟು ತಿಂಗಳು ಮರಿ?
ಎಲ್ಲ ಒಂದು ತಿಂಗಳು, 1.5 ತಿಂಗಳು.
ಒಂದು ತಿಂಗಳು, 1.5 ತಿಂಗಳು. ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹಾಂ.
9880334957.
ಹಸುಗಳಿಗೆ ವಾರಿ ಬಿಟ್ಟಿದ್ದೀರಾ?
ಇನ್ನೂ ಇಲ್ಲ, ಇವಾಗ ರೂಢಿ ಮಾಡಬೇಕು.
ಇನ್ನೂ ಇಲ್ಲ. ಹಾಂ ಹಾಂ.